ನಮಸ್ಕಾರ, ನಾನು Santosh T P, Dearlife distributor. ನಾವಿವಾಗ ಹಾವೇರಿ ಜಿಲ್ಲೆಯಲ್ಲಿ ಒಂದು ಊರಲ್ಲಿ ಇದ್ದೇವೆ. ಸೊ ಇಲ್ಲೊಬ್ರು ಸರ್ ಇದ್ದಾರೆ, ಇವರಿಗೆ ಡಯಾಬಿಟಿಸ್ ಇತ್ತು. ಈಗ ಡಿಯರ್ ಲೈಫ್ ನ ಪ್ರಾಡಕ್ಟ್ಸ್ ಬಳಸಿರೋದ್ರಿಂದ ಇವತ್ತು ಆರಾಮಾಗಿದೆ. ಕೇಳೋಣ ಬನ್ನಿ, ಇವಾಗ ಅವ್ರು ಹೇಗಿದ್ದಾರೆ, ಮುಂಚೆ ಹೇಗಿದ್ರು ಅಂತ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ. ನಮಸ್ಕಾರ ನನ್ನ ಹೆಸರು ವಿಜಯಪುರ, ಶ್ರೀರಾಮನಕೊಪ್ಪ, ಹಿರೇಕೆರೂರು ತಾಲೂಕು, ಹಾವೇರಿ ಹಾವೇರಿ ಜಿಲ್ಲೆ.
ನಿಮ್ಮ ಊರು ಸರ್? ಶ್ರೀರಾಮನ್ ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲೆ. ಸರಿ ಸರ್.
ಹ್ಞೂ
ಸರ್ ನೀವು ಹೇಳಿ, ನೀವು ಯಾವ ಸಮಸ್ಯೆ ನಿಮ್ಗೆ ಆರೋಗ್ಯದಲ್ಲಿ ಇತ್ತು?
ನಮಗೆ ಶುಗರ್ ಬಿ ಪಿ ಭಾಳ ಕಾಡ್ತಾ ಇತ್ತು.
ಎಷ್ಟು ವರ್ಷದಿಂದ ಶುಗರ್ ಇತ್ತು?
ಆರು ವರ್ಷ ಆಯಿತು. ಆರು ವರ್ಷ ಆರು ವರ್ಷದಿಂದ ಶುಗರ್ ಬಿ ಪಿ ಕಾಡ್ತಾ ಇತ್ತು.
ಆರು ವರ್ಷದಿಂದ ನಿಮಗೆ ಶುಗರ್ ಇತ್ತು. ಓಕೆ.
ಆಮೇಲೆ ಈ ನೋನಿ, ಇದು ಹಾಗಲಕಾಯಿ ಜ್ಯೂಸು ತಗೊಂಡ ಮೇಲೆ ನಾನು ನಾನು ತೊಗೊಂಡ ತಗೊಂಡ ಮೇಲಾಗಿಂದ ನಾವು ಗುಳಿಗೆ ಟ್ಯಾಬ್ಲೆಟ್ಸ್ ಬಿಟ್ಟೆ ಬಿಟ್ಟೆ.
ಹಾ ಓಕೆ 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 ಅಂದ್ರೆ ನಿಮ್ಗೆ ಆರು ವರ್ಷದಿಂದ ನೀವು ಟ್ಯಾಬ್ಲೆಟ್ಸ್ ತಗೋತಿದ್ರ ಸರ್?
ತಗೊಳ್ತಾ ಇದ್ದೆ ನಾನು ಸತತ ಕಂಟಿನ್ಯೂ ಆರು ವರ್ಷ ಟ್ಯಾಬ್ಲೆಟ್ ತಿಂತಾ ಇದ್ದೆ.
ಓಕೆ ಓಕೆ ನಿಮ್ಗೆ ಅವಾಗ ಎಷ್ಟು ಇರ್ತಿತ್ತು ಸರ್ ಶುಗರ್?
ಮುನ್ನೂರು ನಾನ್ನೂರು ಶುಗರ್ ಇರೋದು, ಶುಗರ್ ಇತ್ತು.
ಶುಗರ್ ಇರೋದು. ಓಕೆ, ನೀವು ನಿಮ್ಗೆ ಡಿಯರ್ ಲೈಫ್ ಬಗ್ಗೆ ಯಾರು ತಿಳಿಸಿದ್ರು ನಮ್ಗೆ ಡಿಯರ್ ಲೈಫ್ ಪ್ರಾಡಕ್ಟ್ಸ್ ಬಗ್ಗೆ?
ನಮಗೆ ಸಂತೋಷ್ ಸರ್ ಅಂತೇಳಿ, ಶ್ರೀನಿವಾಸ್ ಸರ್ ಅಂತೇಳಿ ನಮಗೆ ಪ್ರಾಡಕ್ಟ್ ಬಗ್ಗೆ ತಿಳಿಸಿದ್ರು.
ಹಾ ಓಕೆ
ನಾವು ಅದನ್ನು ನಂಬ್ಕೊಂಡು ಅದನ್ನು ತಗೊಂಡ ಮೇಲೆ ನಮಗೆ ಚೆನ್ನಾಗಿ ಒಳ್ಳೆ ವರ್ಕ್ ಮಾಡ್ತಾ ಐತಿ, ನಮಗೆ ಒಳ್ಳೇದಾಗೈತಿ.
ಓಕೆ ಓಕೆ ಸರ್, ನೀವು ನಮ್ಮ ಕಂಪ್ನಿಲಿ ಏನೇನ್ ಪ್ರಾಡಕ್ಟ್ ಯೂಸ್ ಮಾಡಿದ್ದೀರಿ ಸರ್? ಇದರಲ್ಲಿ ಶುಗರ್ ಡಿಯರ್ ಲೈಫ್ ಏನೇನ್ ಪ್ರಾಡಕ್ಟ್ ಶುಗರ್ ಯೂಸ್ ಮಾಡಿ?
ನಾವು ಈ ಕಂಪ್ನಿ ಒಳಗೆ ಡಿಯರ್ ಲೈಫ್ನೊಳಗೆ ಏನೇ ಪ್ರಾಡಕ್ಟ್ ಐತಿ ಎಲ್ಲದನ್ನು ನಾವು ಪ್ರಾಡಕ್ಟ್ ತಗೊಂತಾ ಇದ್ದೇವೆ ತಗೊಂತ
ವೆರಿ ಗುಡ್. ಈಗ ನೀವು ಶುಗರ್ಗೋಸ್ಕರ ಇವೆರಡು ಯೂಸ್ ಮಾಡಿದ್ದೀರಿ, ಡೈಗೋವೆಲ್ಲು ಮತ್ತೆ ನೋನಿ.
ಎರಡು ನನ್ನ ಶುಗರ್ಗೋಸ್ಕರ ನೋನಿ ಒಂದು ತಿಂಗಳ ಮೇಲೆ ಎಂಟು ದಿವಸ ಆಯಿತು ಎಂಟು ದಿವಸ ಆಯಿತು.
ಸರ್, ಎಷ್ಟು ತಿಂಗಳಿಂದ ತಗೋತಿದ್ದೀರಿ ನೀವು? ಒಂದ್ ತಿಂಗಳ ಮೇಲೆ ಎಂಟು ದಿನ ಆಯ್ತು. ಇವಾಗ ನೀವು ಹೇಗಿದ್ದೀರಿ ಅಂದ್ರೆ ತಗೊಳಕ್ ಶುರು?
ನಾವು ಈಗ ಆ್ಯಕ್ಟಿವ್ ಆಗ್ಯದ.
Very good. ಅಂದ್ರೆ ಈಗ ಟ್ಯಾಬ್ಲೆಟ್ಸ್ ತಗೋತಾ ಇದ್ದೀರಾ?
ಟ್ಯಾಬ್ಲೆಟ್ಸ್ ತಿನ್ನಲ್ಲ, ನಾ ಬಿಟ್ಬಿಟ್ಟೆ, ಕಂಟ್ರೋಲ್ ಐತಿ.
ಈಗ ಕಂಟ್ರೋಲಿಗೆ ಬಂದಿದೆ ನಿಮ್ಗೆ.
ನಾನು ಟ್ಯಾಬ್ಲೆಟ್ಸ್ ಬಿಟ್ಬಿಟ್ಟದ.
ಓಕೆ, ಇವಾಗ ನಿಮ್ಗೆ ಕೆಲಸ ಎಲ್ಲ ಮಾಡಕ್ಕೆ?
ಭಾಳ ಆ್ಯಕ್ಟಿವ್, ಭಾಳ ಮನಸ್ಸು, ಬೇಜಾರಿಲ್ಲ ನನಗೆ.
ಓಕೆ okay very good very very good sir.
ಕೆಲಸದ ಕೆಲಸ ವರ್ಕಿನ ಮೇಲೆ ಬೇಜಾರಿಲ್ಲ, ಆರಾಮ ಆರಾಮಾಗಿದೆ.
ಹಾಗಾದ್ರೆ ಶುಗರ್ ಸಮಸ್ಯೆ ಇರುವಂತವ್ರು ನೋನಿ ಡೈಗೋವೆಲ್ ಬಳಸೋದ್ರಿಂದ ಒಳ್ಳೇದಾಗುತ್ತೆ ಅವ್ರಿಗೆ.
ಒಳ್ಳೇದಾಗತ್ತೆ, ಗ್ಯಾ ರೂಪಾಯಿಗೆ ರೂಪಾಯಿ ಡಿ ಒಳ್ಳೇದಾಗತ್ತೆ, ಗ್ಯಾರಂಟಿ ಒಳ್ಳೇದಾಗತ್ತೆ.
ಖಂಡಿತ ಖಂಡಿತ. ಹಾಗಾದ್ರೆ ನೀವು ನಾವ್ ನೀವು ಹಾಗಾದ್ರೆ ಈ ಸಮಸ್ಯೆ ಇರೋರ್ಗು ನೀವು ಸಹಾಯ ಮಾಡ್ತೀರಾ, ಹೇಳ್ತೀರಾ ಇದ್ರ ಬಗ್ಗೆ?
ಮಾಡ್ತೇವೆ ಮಾಡ್ತೇವೆ ಹೇಳ್ತೇವೆ ಹೇಳ್ತೇವೆ ಕಂಟಿನ್ಯೂ ಮಾಡ್ತೇವೆ ನಾವು.
ಒಳ್ಳೇದು. ಹಾಗೆ ಇದನ್ನ ಕಂಟಿನ್ಯೂ ಮಾಡ್ತೀರಿ ಮುಂದಕ್ಕೆ ಕೂಡ?
ಆರು ತಿಂಗಳವರೆಗೇನು ಮಾಡ್ಬೇಕಂತ ಇದು ಮಾಡೇ ಮಾಡ್ತೇವೆ ನಾವು, ಮಾಡೇ ಮಾಡಿ.
ಓಕೆ, ವೆರಿ ಗುಡ್. ಬಳಸಿ ಸರ್, ಆರೋಗ್ಯ ಚೆನ್ನಾಗಿರ್ಲಿ, ಹೀಗೆ ಆರೋಗ್ಯವಾಗಿರಿ.
ಹಾಂ ಆಯ್ತು sir, ಆಯ್ತು ಆಯ್ತು ಸರ್, ನಮಸ್ತೆ ನಮಸ್ತೆ.
thank you, ನಮಸ್ತೆ. Thank you.